ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಾವ್ ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋಣ. ಅದಕ್ ಮುಂಚೆ ಇವತ್ತಿನ ಎಪಿಸೋಡ್ ಅಲ್ಲಿ ಎರಡ್ ಮೂರು ಮೇನ್ ಟಾಪಿಕ್ ಮಾತಾಡ್ಬೇಕು. ಆ ಟಾಪಿಕ್ ಅಲ್ಲಿ ಮೊದಲನೇ ಟಾಪಿಕ್ ಬರೋದೇ ನಮ್ಮ ತುಕಾಲಿ ಸಂತೋಷ್ ಅವರು. ಈ ತುಕಾಲಿ ಸಂತೋಷ್ ಅವ್ರಿಗೆ ಮನೆಯವರು ಸುಮ್ನೆ ಅಂತ ಹೆಸರಿಟ್ಟಿಲ್ಲ, ಏನಂತ ಹೇಳಿ ಶಕುನಿ ಅಂತ. ಅವನು ಅವನ ಹೆಸರಿಗೆ ತಕ್ಕಂತೆ ಹೆಂಗ್ ಬೇಕೋ ಹಂಗ್ ನಡ್ಕೊಂತಾನೆ. ಎಷ್ಟೋ ಕಡೆ ಪ್ರೂವ್ ಆಗಿದೆ, ಇವತ್ತು ತುಂಬಾ ಅಂದ್ರೆ ತುಂಬಾ ಪ್ರೂವ್ ಆಗ್ಬಿಟ್ಟಿದೆ. ಅವನ್ ಹೆಂಗೆ ಗೇಮ್ ಅನ್ನ ಸೀದಾ ಇರೋದು ಉಲ್ಟಾ ಮಾಡ್ತಾನೆ, ದೋಸೆನ ಯಾವ ಟೈಮಿಗೆ ತಿರುಗಿಸ್ಬೇಕು, ಯಾವ ಟೈಮಿಗೆ ತಿರುಗಿಸ್ಬಾರ್ದು, ಜನದ ಹತ್ರ ಹೆಂಗ್ ಕಾಣಿಸ್ಕೊಬೇಕು, ಹೆಂಗ್ ಕಾಣಿಸ್ಕೊಬಾರ್ದು, ಪ್ರತಿ ಒಂದು ತುಕಾಲಿ ಸಂತೋಷ್ ಅವ್ರ ಹತ್ರ ಕಲಿಬೇಕು ಎಲ್ಲಾರುನು. ಯಾಕಂದ್ರೆ ಇವತ್ತು ಮೊದ್ಲು ಇದು ಟಾಸ್ಕ್ ನಡೆಯುತ್ತೆ. ಅದೇ ಯಾವ ಟಾಸ್ಕ್, ಅದೇ ಅದು ಪ್ಲಾಂಕ್ ಮೇಲೆ ನಡ್ಕೊಂಡು ಹೋಗಿ ಬೆಡ್ರೂಮ್ ವರ್ಗು ಹೋಗೋ ಟಾಸ್ಕ್ ಬರುತ್ತೆ. ಆ ಟಾಸ್ಕ್ ಅಲ್ಲಿ ವೋಟಿಂಗ್ಸ್ ಬರುತ್ತೆ. ಸೊ ವೋಟಿಂಗ್ಸ್ ಬಂದಾಗ ಲಾಸ್ಟ್ ಅಲ್ಲಿ ಡಿಸೈಡ್ ಆಗೋದು ತುಕಾಲಿ ಸಂತೋಷ್ ಅವರು, ವಿನಯ್ ಅವರು ಮತ್ತೆ ನಮ್ರತಾ ಅವರು. ಯಾಕಂದ್ರೆ ಲಾಸ್ಟ್ ಟೈಮ್ ಸಂಗೀತ ಅವರು ನೋಡಿದ್ರು ತುಕಾಲಿ ಸಂತೋಷ್ ಅವರು. ಯಾಕಂದ್ರೆ ಸಂಗೀತ ಅವರು ಆ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಫಸ್ಟ್ ಸ್ಟೆಪ್ ಪಾಸ್ ಮಾಡಕ್ ಆಗ್ಲಿಲ್ಲ. ಸೊ ಅದರಿಂದ ಭಾಗ್ಯಶ್ರೀ ಅವರು ಮತ್ತೆ ಮೈಕಲ್ ಅವ್ರ ಮಧ್ಯೆ ಇರೋ ಕ್ಯಾಪ್ಟನ್ಸಿಯಲ್ಲಿ ಮೈಕಲ್ ಅವ್ರು ಗೆದ್ಬಿಟ್ಟಿರ್ತಾರೆ. ಸೊ ಇವರು ಭಾಗ್ಯಶ್ರೀ ಅವರು ಸೋಲ್ತಾರೆ, ಯಾಕಂದ್ರೆ ಅವರು ಸಂಗೀತ ಅವರು ಮೊದಲನೇ ಸ್ಟೆಪ್ ಪಾಸ್ ಮಾಡಕ್ಕಾಗಿರಲ್ಲ. ಸೊ ಇವ್ರು ಮೂರ್ ಜನ ಕನ್ಫರ್ಮ್ ಆದ್ಮೇಲೆ ನಮ್ರತಾ ಮತ್ತೆ ವಿನಯ್ ಅವ್ರು ಹೇಳ್ತಾರೆ ತುಕಾಲಿ ಅವರು ಲೀಡ್ ತಗೊಂಡ್ಲಿ ಅಂತ. ತುಕಾಲಿ ಅವ್ರು ಹೆಂಗ್ ಮ್ಯಾನಿಪುಲೇಟ್ ಮಾಡ್ತಾರೆ ಅಂದ್ರೆ, ನಮಸ್ತೆ ತುಕಾಲಿ ಅವರೇ, ಅಷ್ಟು ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡ್ತಾರೆ. ನಾನು ನೋಡ್ತಾ ಇದ್ನಲ್ಲ, ಯಾಕೆ ನಮ್ರ ನಮ್ಮ ಆಡ್ತಾಳೆ, ನಮ್ರತಾ ಆಡ್ತಾಳೆ, ಅವಳೆಲ್ಲರಿಗಿಂತ ಚೆನ್ನಾಗ್ ಆಡ್ತಾಳೆ, ಅದು ಇದು ಇದು ಅದು ನೋಡಿದ್ರಲ್ಲ. ಮೂರ್ ಜನನೂ ಅಷ್ಟೇ ಫಸ್ಟ್ ತಗೊಳಕ್ ಸ್ವಲ್ಪ ಹಿಂದೆ ಮುಂದೆ ಆದ್ರು. ಬಟ್ ಯಾವಾಗ ಮೆಜಾರಿಟಿ ತುಕಾಲಿಗೆ ಹೋಯ್ತು, ತುಕಾಲಿ ಅವ್ನ್ ಬುಡದಿಂದ ಬೇರೆ ಅವ್ರ ಬುಡಕ್ಕೆ ಹೆಂಗ್ ನೂಕ್ಬೇಕು ಅಂತ ಚೆನ್ನಾಗ್ ನೂಕದ. ಅದಾದ್ಮೇಲೆ ಮೇಲೆ ಇಂದ ವರ್ತೂರ್ ಸಂತೋಷ್ ಅವರು ಅಷ್ಟೇ ಸಪೋರ್ಟ್ ಮಾಡಿದೆ, ಏ ಅಣ್ಣ ನೀನ್ ಸುಮ್ನೆ ಇರು, ನೀನ್ ತವರೇ ಆಡು, ನೀನ್ ಸೆಕೆಂಡ್ ಹೋಗು ಅಂತ, ಫಸ್ಟ್ ಹೋಗ್ಬೇಡ ಅಂತ. ಹೆವಿ ಮ್ಯಾನಿಪುಲೇಟ್ ಮಾಡ್ತಾರೆ ಗುರು ಇವ್ರು ತುಕಾಲಿ ಸಂತೋಷ್ ಅವರಂತೂ. ಅದಾಗುತ್ತೆ. ಅದಾದ್ಮೇಲೆ ತಿರುಗಿ ವಿನಯ್ ಅವ್ರ ಹತ್ರ ಜಗಳ ಆಡ್ತಾರೆ. ಸೊ ವಿನಯ್ ಅವ್ರು ಹೇಳಿರೋದ್ರಲ್ಲಿ ಏನ್ದಕ್ಕೇನೂ ತಪ್ಪಿಲ್ಲ, ಯಾಕಂದ್ರೆ ಅವ್ರು ನೋಡ್ಕೊಂಡು ಅವರೆಲ್ಲ ಮಾತುಕತೆ ಮಾಡ್ಕೊಂಡೆ ಅವರು ವೋಟಿಂಗ್ ಹಾಕಿದ್ದು. ಸೊ ವಿನಯ್ ಅವ್ರು ಇದ್ದಿದ್ದನ್ನ ಹೇಳ್ತಾರೆ. ಈ ತುಕಾಲಿ ಸಂತೋಷ್ ಅವರು ಗೊತ್ತಿಲ್ಲ ಅದನ್ನ ಹೆಂಗೆ ಇಟ್ಕೊಬೇಕು, ಯಾವ ತರ ವಾಪಸ್ ಕೊಡ್ಬೇಕು ವಿನಯ್ ಅವರಿಗೆ ಅಂತ. ಸೊ ಯಾವ್ದಾವ್ದೋ ಟಾಪಿಕ್ ತೆಕ್ಕೊಂಡು ಜೋರು ಓವರಾಗಿ ಕಿರ್ಚಾಡಕ್ ಶುರು ಮಾಡ್ತಾರೆ. ಸೊ ಇಲ್ಲಂತೂ ವಿನಯ್ ಅವ್ರು ಜೋರ್ ಜೋರಾಗಿ ಕಿರ್ಚಾಡಿರೋದು ಪಾಯಿಂಟ್ ಅಲ್ಲೇ ಕಿರ್ಚಾಡಿದ್ದಾರೆ, ಯಾರಿಗೂ ಏನು ಬೇಜಾರಾಗಿಲ್ಲ. ಯಾಕಂದ್ರೆ ವಿನಯ್ ಅವ್ರು ಇರೋ ಪಾಯಿಂಟ್ ಹೇಳ್ದಾಗ ತಗೊಳಕ್ ಆಗ್ದಿರಾ ತುಕಾಲಿ ಅವ್ರು ಆತರ ಜೋರ್ ಜೋರಾಗಿ ಕಿರ್ಚಾಡಿದ್ರು. ಅದಾದ್ಮೇಲೆ ಬರುತ್ತೆ ಲಾಸ್ಟ್ ಟಾಸ್ಕ್, ಆಯ್ತಾ? ಲಾಸ್ಟ್ ಟಾಸ್ಕ್ ಬರುತ್ತೆ. ಲಾಸ್ಟ್ ಟಾಸ್ಕ್ ಬಂದಾಗ ಗೊತ್ತಲ್ಲ, ಎರಡ್ ಅವರ್ ಮೇಲ್ ನಿಂತ್ಕೊಬೇಕು. ಯಾಕಣ ನಮ್ಗೆ ಇದೆಲ್ಲಾನು, ನಾವೇನಾದ್ರು ಸೋತ್ಬಿಟ್ರೆ ನಮ್ಮ ಮೇಲೆ ಬಂದ್ಬಿಡುತ್ತೆ, ಅದಕ್ಕೆ ಬೇಡವೇ ಬೇಡವಾ, ನಾವು ಇದ್ ಮಾಡ್ಕೊಂಡ್ಬಿಟ್ಟಿದೀರಿ ಅಂದ್ಬಿಟ್ಟು ಕೊನೆಗೆ ಸಿಗ್ತಾನಲ್ಲ ಬಲಿ ಕಾ ಬಕ್ರ, ಯಾರು ಹೇಳಿ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾರ ಅವನು, ಅವನ ಹಾಕ್ಬಿಡೋಣ, ಅವ್ನು ಒಂದ್ ಟಾಸ್ಕ್ ಅಲ್ಲಿ ಆಡಿಲ್ಲ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಇಂದ ವೋಟ್ ಮಾಡ್ಕೊಂಡ್ ಬರ್ತಾರೆ. ಇವೆರಡೇ ಓಟೇ ಬಿದ್ದಿರುತ್ತೆ ಪ್ರತಾಪಿಗೆ ಸ್ಟಾರ್ಟಿಂಗ್ ನಾಲ್ಕು ಜನದಲ್ಲಿ. ಅದಾದ್ಮೇಲೆ ಬರ್ತಾರೆ ಇವರಿಬ್ರು, ಯಾರೋ ತುಕಾಲಿ ಸಂತೋಷ್. ಅದನ್ನ ಹೆಂಗ್ ಮ್ಯಾನಿಪುಲೇಟ್ ಮಾಡ್ತಾರೆ ಅಂದ್ರೆ, ನನಗೆ ನಮ್ರತಾ ಮತ್ತೆ ಸಂಗೀತ ಆಡ್ಬೇಕು ಅಂತ ಇಷ್ಟ ಇತ್ತು, ಬಟ್ ಮೆಜಾರಿಟಿ ಪ್ರತಾಪ ಕೊಡ್ತಾ ಇರೋದ್ರಿಂದ ನಾನು ಪ್ರತಾಪ ಕೊಟ್ಬಿಡ್ತೀನಿ.
ಯಾರಿಗೂ ಗೊತ್ತೇ ಆಗಲ್ವಲ್ಲ. ಬಲಿಕ ಬಕ್ರಾ ಮಾಡ್ತಾ ಇದೀನಿ ಅನ್ನ ಅಂತ ನೀವೆಲ್ಲ ಕೊಡ್ತಾ ನಾನು ಕೊಡ್ತಾ ಇದೀನಿ. ಹೆಂಗ್ ಗುರು ಎಲ್ಲ ಕೊಟ್ರು? ಬರೀ ಎರಡೇ ಓಟೆ ಬಂದಿದ್ದಲ್ಲಿ ನಮ್ರತ, ಸಂಗೀತದು ಮತ್ತೆ ವಿನಯ್ದು. ಇನ್ನ ಇವನ್ ಇದ್ನಲ್ಲ ಯಾರು, ಇನ್ನ ವರ್ತೂರ್ ಸಂತೋಷ್ ಇದ್ರು, ತುಕಾಲಿ ಸಂತೋಷ್ ಅವರಿದ್ರು, ಆಮೇಲೆ ಕಾರ್ತಿಕ್ ಅವರು ಅಂತೂ ಪ್ರತಾಪ್ ಕೊಟ್ಟೇ ಇಲ್ಲ. ಇನ್ನ ಬೇಜಾನ್ ಆಟ ಆಡ್ಬೋದಾಗಿತ್ತಲ್ಲ ಅಲ್ಲಿ. ಲಾಸ್ಟ್ ಮೆಜಾರಿಟಿ ಪ್ರತಾಪ್ಗೆ ಹೋಗ್ಬಿಡುದು, ಅದಕ್ಕೆ ಪ್ರತಾಪ್ ಸಂಗೀತ ಕೊಟ್ಬಿಡ್ತೀನಿ ನಾನು. ಯಾಕೆ ನಿಮ್ ಕೈಯಲ್ಲಿ ಆಗಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ಬೇಕು. ಯಾಕಾಗಲ್ಲ? ಎರಡು ಅವರ್ ಎರಡೂವರೆ ಅವರ್ ಹತ್ರ ನಿಂತ್ಕೊಬೇಕು. ಸೊ ಅವರು ಸ್ಟಾರ್ಟಿಂಗ್ ಅಲ್ಲಿ ಇದಕ್ ಮುಂಚೆ ಆ ಪ್ಲಾನ್ ಟಾಸ್ಕ್ ಬರುತ್ತಲ್ಲ, ಆ ಪ್ಲಾನ್ ಟಾಸ್ಕ್ ಅಲ್ಲಿ ಹೇಳ್ತಾರೆ ಅದು ಬ್ಯಾಲೆನ್ಸಿಂಗ್ ಮೇಲೆ ಇಂಪಾರ್ಟೆಂಟು, ಬ್ಯಾಲೆನ್ಸಿಂಗ್ ಅನ್ನ ಇದ್ ಮಾಡ್ಬೇಕು, ಅದಕ್ಕೆ ತುಕಾಲಿ ಅವ್ರು ತುಂಬಾ ಚೆನ್ನಾಗಿ ಬ್ಯಾಲೆನ್ಸಿಂಗ್ ಮಾಡ್ತಾರೆ ಅಂತ. ಇದು ಬ್ಯಾಲೆನ್ಸಿಂಗ್ ಟಾಸ್ಕ್ ಅಲ್ವಾ ಲಾಸ್ಟ್ ಇದು ಟಾಸ್ಕ್? ಲಾಸ್ಟ್ ಟಾಸ್ಕ್ ಬ್ಯಾಲೆನ್ಸಿಂಗೇ ಮಾಡ್ಲಿಲ್ವಾ? ಹಿಂಗ್ ಇಟ್ಕೊಂಡು ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಎರಡು ಅವರ್ ನಿಂತಿದ್ದಕ್ಕೆ ತಾನೇ ಗೆದ್ದಿರೋದು. ಗೊತ್ತು, ಎಲ್ಲರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಮತ್ತೆ ಅವ್ನು ಗೆದ್ಬಿಟ್ಟಿದೀನಿ, ಎಲ್ಲಿ ಸೋತೋಗ್ಬಿಡ್ತೀನಿ ಅಂತ ಬೈಕೆ ಇವ್ರು ಇದನ್ನ ತಗೊಂಡಿಲ್ಲ, ಮಾಡು ಇಲ್ಲ. ಬಟ್ ಅದನ್ನ ಯಾರನ್ನಾದ್ರೂ ಬಲಿಕ ಬಕ್ರ ಬೇಕಲ್ಲ, ಅಕಸ್ಮಾತ್ ಸೋತ್ರೆ ಅಣ್ಣ ಹಂಗ್ ಮಾಡ್ಬಿಟ್ನಲ್ಲ ಅಣ್ಣ, ಚಾನ್ಸ್ ಕೇಳ್ತಾ ಇದ್ದ ಚಾನ್ಸ್ ಕೇಳ್ತಾ ಇದ್ದ ಅಂತ ಕೊಟ್ರೆ ಏನಣ್ಣ ಇವನು ಪ್ರೂವೇ ಮಾಡಲ್ಲ, ಏನಕ್ಕಣ್ಣ ಹಿಂಗೆಲ್ಲ ಮಾತಾಡ್ತಾನೆ ಇವನು ಅಂತ ಹಿಂದೆ ಮಾತಾಡ್ಕೊಬೇಕಲ್ಲ. ಅದೊಂದೇ ಕಾರಣಕ್ಕೆ ಕ್ಲೀನ್ ಆಗಿ ಸ್ಕೆಚ್ ಹಾಕ್ಬಿಟ್ಟು ಯಾರು ಬಲಿಕ ಬಕ್ರ ಸಿಗ್ತಾರೆ ಅಂತ ನೋಡ್ಬಿಟ್ಟು ಬಲಿಕ ಬಕ್ರ ಹೇಳ್ತಾರಲ್ಲ, ತಿನ್ಬಿಟ್ಟು ಬೇರೆಯವ್ರ ಹತ್ರ ಬಳಿತಾರೆ ಅಂತ, ಅದೇ ತರಾನೇ ಮಾಡ್ತಾ ಇದೀರಾ ನೀವ್. ಯಾಕಂದ್ರೆ ಅದು ಎವಿಡೆಂಟ್ ಆಗಿ ಕಾಣ್ತಾ ಇದೆ ಗುರು. ಲಾಸ್ಟ್ ಅಲ್ಲಿ ಬರ್ತಾರೆ, ಆಮೇಲೆ ಎರಡು ಅವರ್ ಎರಡೂವರೆ ಅವರ್ ನಿಂತ್ಕೊಂತಾರೆ ಪ್ರತಾಪು ಮತ್ತೆ ಸಂಗೀತ ಅವರು. ನಿಂತ್ಬಿಟ್ಟು ಆ ಟಾಸ್ಕು ಗೆಲ್ಲಿಸ್ತಾರೆ. ಲಾಸ್ಟ್ ಅಲ್ಲಿ ಕಳಪೆ ಬೋರ್ಡ್ ಬರುತ್ತೆ. ಕಳಪೆ ಬೋರ್ಡ್ ಬಂದಾಗ ಮಾಮೂಲಿ ತಿರುಗ್ ಬಲಿಕ ಬಕ್ರ ಯಾರು ಅಂತ ಹುಡುಕ್ತಾರೆ. ಹುಡುಕಿದ್ರೆ ಸಿಕ್ಕದ್ ಯಾರು? ಸ್ಕ್ರೀನ್ ಅಲ್ಲಿ ಬರ್ತಾ ಇರೋರು. ಸೊ ಅವ್ರು ಸಿಗ್ತಾರೆ. ಸಿಕ್ಕಿದಾದ್ಮೇಲೆ ಗೊತ್ತಲ್ಲ, ಬಲಿಕ ಬಕ್ರಾನೇ ಕಳಪೆಗೆ ಹಾಕ್ತಾರೆ. ಕಳಪೆಗೆ ಹಾಕ್ಬಿಟ್ಟು ಹೇಳ್ತಾರೆ ಡೇ ಒನ್ ಇಂದ ಡೇ ಫಿಫ್ಟಿ, ವೀಕ್ ಒನ್ ಇಂದ ವೀಕ್ ಫಿಫ್ಟೀನ್ ವರ್ಗುನು ಕನ್ಸಿಸ್ಟೆನ್ಸಿ ಆಗಿಲ್ಲ, ಏನು ಟಾಸ್ಕ್ ಪರ್ಫಾರ್ಮ್ ಮಾಡಿಲ್ಲ, ಏನೋ ಮಟ್ಟಿಲ್ಲ ಅಂತ. ಇದಕ್ ಮುಂಚೆ ಮಾಡಿದ ಟಾಸ್ಕ್ ಯಾರು ನೋಡಿದ್ರೆ ಎರಡೂವರೆ ಅವರ್. ಆಕ್ಚುಲಿ ಬಂದಿರೋದ್ರಲ್ಲೆಲ್ಲ ತುಂಬಾ ಡಿಫಿಕಲ್ಟ್ ಟಾಸ್ಕ್ ಅಂತ ನೋಡಿದ್ರೆ ಎರಡೂವರೆ ಅವರ್ ನಿಂತ್ಕೊಳೋದೆ. ಅದೇನು ಇವ್ರು ಕೌಂಟೇ ಆಗಲ್ವಲ್ಲ. ಅದಾದ್ಮೇಲೆ ಇವನು ಹೋದ್ವಾರ ಆಡಿದ ಟಾಸ್ಕ್ ಇಲ್ಲ, ಇದಕ್ ಮುಂಚೆ ಒಂದ್ಸತಿ ಕಿಚ್ಚನ ಚಪ್ಪಾಳೆ ಬಂದಿತ್ತು, ಅದು ಇವ್ರಿಗೆ ಕಾಣಿಸಲ್ಲ, ಏನು ಕಾಣಿಸಲ್ಲ ಇವ್ರಿಗೆ. ಇವ್ರಿಗೆ ಏನಿದ್ರು ಅವ್ರವ್ರು ಸೇಫ್ಟಿ ನೋಡ್ಕೊಂಡು, ಅವ್ರವ್ರು ಕಂಫರ್ಟ್ ನೋಡ್ಕೊಂಡು, ಅವ್ರು ಸೇವ್ ಆಗೋದಕ್ಕೆ ಯಾರು ಬಲಿಕ ಬೇಕಾರೆ, ಯಾರು ವಾಪಸ್ ಮಾತಾಡಕ್ಕಾಗಲ್ಲ ಅವ್ರನ್ನ ಹಿಡ್ಕೊಂಡು ಅವ್ರಿಗೆ ಏನಂತಾರೆ ಓಟ್ ಹಾಕ್ಬಿಟ್ರೆ ಅವರು ಆರಾಮಾಗಿ ಮುಂದಕ್ಕೆ ಹೋಗ್ಬಿಡ್ತಾರೆ ಅಂತ. ಬಟ್ ಲಾಸ್ಟಲ್ಲಿ ಅವನು ಕಣ್ಣಲ್ಲಿ ಹತ್ಕೊಂಬಿಟ್ಟ ಪ್ರತಾಪು, ನನಗೆ ನಿಂತಿದ್ದು ಸಂಗೀತ ದೀದಿ ಒಬ್ರೆ ಅಂತ. ಬಟ್ ನೋಡಿದ್ರು ಅವರೊಬ್ರೆ ನಿಂತಿರೋದು ಇವ್ರ ಜೊತೆ ಆಕ್ಚುಲಿ. ಬಟ್ ಏನಕ್ಕೆ ಈ ತರ ಮಾಡ್ತಿದ್ದಾರೆ ಮನೇಲಿ, ಹೆಂಗೆ ಅಂತ ಇಡೀ ಮನೇನ ಹೇಗ್ ಮ್ಯಾನಿಪ್ಯುಲೇಟ್ ಮಾಡ್ಬೇಕು ಅಂತ ಕಲ್ತಿರೋದು ಒಬ್ರೇ, ಅದು ತುಕಾಲಿ ಸಂತೋಷ್ ಅವರು. ಅಯ್ಯಪ್ಪ, ನೋಡ್ತಾ ಇದ್ರೆ ಹೇಗ್ ಮ್ಯಾನಿಪುಲೇಟ್ ಮಾಡ್ತಾರಲ್ಲ ಅನ್ಸುತ್ತೆ. ಆ ಮನೇಲಿರೋರ್ಗೂ ಗೊತ್ತು ಮ್ಯಾನಿಪುಲೇಟ್ ಮಾಡ್ತಾ ಇರೋದು ಯಾರು ಅಂತ. But nobody speaks out, ಯಾರು ಆಚೆ ಎತ್ತು ಮಾತಾಡಿಲ್ಲ. ಇಷ್ಟ್ ಸತಿ ಅಂತ ಮಾತಾಡ್ತಾರೆ ಹೇಳಿ, ಹತ್ತು ಸತಿ ಮಾತಾಡಿದ್ದಾರೆ. ಇಲ್ಲಿಂದ ಅಲ್ಲಿ ಹೇಳ್ತೀವಿ, ಅಲ್ಲಿಂದ ಇಲ್ಲಿ ಹೇಳ್ತೀನಿ, ನಿಂಗೆ ಹೆಂಗ್ ಬೇಕೋ ಕಂಫರ್ಟ್ ಅಲ್ಲಿ ಮಾಡ್ತೀಯ ಅಂದ್ರೆ. ಆದ್ರೂ ಆ ಮನುಷ್ಯ ಅದನ್ನ ಬಿಟ್ಬಿಟ್ಟು ಇನ್ನೇನ್ ಫಿನಾಲೆ ವೀಕ್ ಬಂತು ಆಡೋಣ ಅಂತಿಲ್ಲ, ಏನ್ ಮಾಡ್ತಿದಾರೋ ಅದನ್ನೇ ಮಾಡ್ತಿದ್ದಾರೆ. ವರ್ತೂರ್ ಸಂತೋಷ್ ಅವರು ಅಷ್ಟೇ, ಅವ್ರ ಜೊತೆ ಸೇರಿದಾಗ ವರ್ತೂರ್ ಸಂತೋಷ್ ಅವ್ರನ್ನು ಹೇಳ್ತಾರಲ್ಲ, ಸವಾಸ ಸಹವಾಸ ದೋಷ ಅಂತ. ವರ್ತೂರ್ ಸಂತೋಷ್ ಅವರು ಅವ್ರ ಜೊತೆ ಸೇರಿದಾಗಿಂದನೂ ಸ್ವಲ್ಪ ಅವರು ಟಾಸ್ಕು ಅವ್ರದ್ದು ಗ್ರಾಫಲ್ಲಿ ಒಂಚೂರು ಹಿಂದೆ ಮುಂದೆ ಆಗ್ತಾ ಇದೆ. ಸೊ ಈ ತರ ಇತ್ತಪ್ಪ ಇವತ್ತು ಟಾಸ್ಕು, ಟೋಟಲ್ ಎಪಿಸೋಡು. ನಮ್ಗಂತೂ ಮೇನ್ ಹೈಲೈಟ್ ಆಗಿದೆ ಈ ತುಕಾಲಿ ಸಂತೋಷ್ ಅವರು. ವರ್ಸ್ಟ್ ಗೇಮ್ ಪ್ಲೇ ಅನ್ನಿಸ್ತು ನಮ್ಗಂತೂ. ಅವ್ರ ಕಡೆಯಿಂದ ಬೆಸ್ಟ್ ಇರ್ಬೋದು, ಬಟ್ ಆಚೆ ಕಡೆ ಜನ ನೋಡ್ತಾ ಇರೋರಿಗೆಲ್ಲ ವರ್ಸ್ಟ್ ಗೇಮ್ ಪ್ಲೇ ಅನ್ನಿಸ್ತು. ಅದ್ ಬಿಟ್ಟು ಇವರು ಪ್ರತಾಪ್ ಅವ್ರನ್ನ ಲಾಸ್ಟ್ ಟಾಸ್ಕ್ ಸಿಕ್ಕಾಕ್ಸಿದ್ರು. ಆದ್ರೂ ಅವ್ನು ಬಿಟ್ಕೊಡ್ಲಿಲ್ಲ, ಯಾಕಂದ್ರೆ ಬಿಟ್ಕೊಟ್ಟಿದ್ರೆ ಸಾವಿರ ಮಾತಾಡೋರಿಂದ ಕಾಸು ಕಳ್ಸ್ ಕಳೆದು ಬಿಟ್ಟ, ಇದು ಮಾಡ್ಬಿಟ್ಟ ಅಂತ. ಸೊ ತೆಕ್ಕೊಟ್ರು ಕಾಸನ್ನ. ಸೊ ಎಲ್ಲ ಆಯ್ತು. ಸೊ ಐವತ್ತು ಲಕ್ಷನೂ ವಾಪಸ್ ಬಂತು, ಎಲ್ಲ ಮುಗೀತು. ಸೊ ಈ ಬಿಗ್ ಬಾಸ್ ಸೀಸನ್ ಟೆನ್ನ ಕೊನೆಯ ಕಳಪೆ ಬಂತು ನಮ್ಮ ಡ್ರೋನ್ ಪ್ರತಾಪ್ ಅವರಿಗೆ, ಹಾಗೂ ಏನಂತಾರೆ ಉತ್ತಮ ಬಂತು ಸಂಗೀತ ಅವ್ರಿಗೆ, which she really deserves. ಅವ್ರಿಗಂತೂ ಡಿಸರ್ವ್ ಆಗ್ಲೇಬೇಕದು, because she is a one man army. ನಿಂತ್ಕೊಂಡು ಎಷ್ಟೇ ಜನ ಬರಲಿ, ಸಾವಿರ ಜನ ಬರಲಿ, ಏನಂತಾರೆ ಫೇಸ್ ಮಾಡೋದಕ್ಕೆ ಅವಳೊಬ್ಳೆ ಸಾಕು. ನೀವು ಸಂಗೀತ ಅವರು ಹೆಂಗೆ ಬಂದ್ರೂ ನಿಂತ್ಕೊಂಡು ಹೆಂಗ್ ಫೇಸ್ ಮಾಡ್ಬೇಕು ಹಂಗೆ ಫೇಸ್ ಮಾಡೇ ಮಾಡ್ತಾರೆ. ಬಟ್ ಕಳಪೆ ವಿಚಾರದಲ್ಲಿ ಒಂಚೂರು ಅಸಮಾಧಾನ ಅಂತೂ ಇದ್ದೇ ಇದೆ ನನಗೆ ಅಂತಲ್ಲ, ಎಷ್ಟೋ ಜನಕ್ಕೆ ಇರುತ್ತೆ ಅನ್ಸುತ್ತೆ. ಯಾಕಂದ್ರೆ ಕಳಪೆ ಡಿಸರ್ವ್ ಮಾಡಲ್ಲ ಕಣ್ರಿ. ಇಡೀ ಮನೇನ ನೀವು ತೂಕ ಹಾಕಿದ್ರೆ ಯಾವ ತರ ಇವ್ರು ಕಳಪೆಗೆ ಚೂಸ್ ಮಾಡಿದ್ದಾರೆ ಅಂತಾನೂ ಗೊತ್ತಿಲ್ಲ. ಬಟ್ ಆಗೋಗಿದೆ, ಏನೂ ಮಾಡೋಕ್ಕಾಗಲ್ಲ. ನಾಳೆ ವೀಕೆಂಡು, ಸೊ ವಾರದ ಕತೆ ಕಿಚ್ಚನ ಜೊತೆ ಬರುತ್ತೆ. ಸೊ ನೋಡ್ಬೇಕಾಗತ್ತೆ ನಾಳೆ ಏನಾಗ ಏನ್ ಕತೆ, ಏನು ಸಂಡೇ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ಯಾಕಂದ್ರೆ ಇನ್ನು ಸಂಡೇ ಬಿಟ್ರೆ ಇನ್ನು ಒಂದೇ ವಾರ ಇರೋದು ಟಿಕ್ ವೀಕ್ ಟು ಫಿನಾಲೆ. ಸೊ ನೋಡೋಣ ಬನ್ನಿ ಏನಾಗುತ್ತೆ.